Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಟೈಮ್ ಈಗ 6:45. ಸ್ಯಾಟರ್ಡೇ ವ್ಲಾಗ್ ನಾನು ಇವತ್ತು ಶೇರ್ ಮಾಡ್ತಾ ಇರೋದು. ಸ್ಯಾಟರ್ಡೇ ವ್ಲಾಗ್ ಸ್ಯಾಟರ್ಡೇನೇ ಶೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ವೀಡಿಯೋಸ್ ಯಾವುದೂ ಮಾಡಿಲ್ಲ ನಿನ್ನೆ. ಸ್ವಲ್ಪ ರೆಸ್ಟ್ ಮಾಡೋದೇ ಆಯಿತು. ಸ್ವಲ್ಪ ಕಣ್ಣು ಬೇರೆ ನೋವಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ರೆಸ್ಟ್ ಮಾಡೋದೇ ಆಯಿತು. ಕಣ್ಣು ಇಲ್ಲಿ ಗುಳ್ಳೆ ಆಗಿಬಿಟ್ಟಿದೆ, ಹಾಗಾಗಿ ಕಣ್ಣು ಸರಿ ಹೋಗ್ತಾನೇ ಇಲ್ಲ. ಡ್ರಾಪ್ಸ್ ಹಾಕ್ಕೊತಾನೇ ಇದ್ದೀನಿ. ಸೊ ಡ್ರಾಪ್ಸ್ ಹಾಕ್ಕೊತಾನೇ ಇದ್ದೀನಿ, ಇನ್ನೂ ಸರಿ ಹೋಗಿಲ್ಲ. ಗ್ಯಾಸ್ ಸ್ಟವ್ ಎಲ್ಲ ನೈಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಸಾಂಬಾರು ಬಿಸಿ ಮಾಡಿಬಿಟ್ಟು ಹಾಲು ತಂದಿದ್ದಾರಮ್ಮ, ಹಾಲು ಕಾಯಿಸ್ಬೇಕು. ಅದಾದಮೇಲೆ ಅಜಯ್ಗೆ ಹೋಗಿ ಟಿಫನ್ ತಂದು ಕೊಡಬೇಕು. ಇವತ್ತು ಹೊರಗಡೆನೇ ತಂದು ಕೊಡ್ತೀನಿ ಟಿಫನ್ನು. ಏನೆಲ್ಲ ಸಿಗುತ್ತೆ ಅಂತ ಹೇಳಿ ತಂದಮೇಲೆ ತೋರಿಸ್ತೀನಿ. ಅದು ವೀಡಿಯೋ ಮಾಡಲ್ಲ ನಾನು, ಯಾಕಂದರೆ ತುಂಬ ಜನ ಇರ್ತಾರೆ ನಮ್ಮ ಏರಿಯಾದವರು. ಹಾಗಾಗಿ ನಾನು ಹೊರಗಡೆ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ನನಗೆ. ತೊಗೊಂಬಂದು ತೋರಿಸ್ತೀನಿ ಇವತ್ತು ಟಿಫನಿಗೆ ಏನೇನು ತಂದು ಬರ್ತೀನಿ ಆ್ಯಂಡ್ ಮಕ್ಳಿಗೆ ಏನೇನು ತೊಗೊಂಬಂದು ಕೊಟ್ಟಿದ್ದೀನಿ ಅಂತ. ಫಸ್ಟು ಹಾಲು ಕಾಯಿಸ್ಬಿಡ್ತೀನಿ. ಈಗ ನಾನಿಲ್ಲಿ ಹಾಲು ಕಾಯಿಸೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯಿಸೋದಕ್ಕೂ ಕೂಡ ಇಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಂಬಾರು ಇತ್ತು, ಅದನ್ನು ಕೂಡ ಬಿಸಿ ಮಾಡೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಜಾಸ್ತಿ ನನಗೆ ಫೋನ್ ನೋಡೋಕ್ಕೂ ಕೂಡ ಆಗ್ತಾಯಿಲ್ಲ, ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ನ ಮಾಡ್ತಾಯಿಲ್ಲ. ವೀಡಿಯೋ ಮಾಡಿಕೊಂಡು ಶನಿವಾರನೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಅವತ್ತು ನಾನು ವೀಡಿಯೋ ಎಡಿಟಿಂಗ್ ಮಾಡೋಕ್ಕೂ ಆಗಲಿಲ್ಲ. ಹಾಗಾಗಿ ಒಂದಿನ ಗ್ಯಾಪ್ ಕೊಟ್ಟು ಮತ್ತೆ ಭಾನುವಾರ, ಅಂದರೆ ಇವತ್ತು ಭಾನುವಾರ ಅಲ್ವಾ, ಸೊ ಇವತ್ತು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಜಾಸ್ತಿ ಫೋನ್ ನೋಡೋದ್ರಿಂದ ಏನಾದ್ರು ಹಿಂಗೆ ಆಗಿದೆಯೋ ಕಣ್ಣು ಗುಳ್ಳೆ ಅಂತಂದೇನು ಅರ್ಥ ಆಗ್ತಾಯಿಲ್ಲ, ಏನು ಹೀಟ್ ಜಾಸ್ತಿ ಆಗಿದೆಯೋ ಏನೋ ಅಂತ. ಡ್ರಾಪ್ಸ್ ಬಿಡ್ಕೊತಾನೆ ಇದ್ದೆ ಸ್ವಲ್ಪ. ಇವಾಗ ಪರವಾಗಿಲ್ಲ, ಇವತ್ತು ಭಾನುವಾರ ಅಲ್ವಾ, ಸೊ ಇವತ್ತು ಪರವಾಗಿಲ್ಲ, ಆರಾಮಾಗಿದ್ದೀನಿ. ಹಾಗಾಗಿ ಇವಾಗ ಸ್ವಲ್ಪ ಅದನ್ನು ಫೋನ್ ನೋಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಫಸ್ಟು ನಮ್ಮ ಮನೇಲಿ ಟೀ ಆಗಿಬಿಡ್ಬೇಕು, ಹಾಗಾಗಿ ಫಸ್ಟು ಟೀ ಮಾಡೋಣ ಅಂತ ಹೇಳಿ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಮತ್ತು ಮಕ್ಕಳಿಗೆ ಇವತ್ತು ಟಿಫನ್ನು ಮನೇಲಿ ಏನೂ ಮಾಡ್ತಾಯಿಲ್ಲ, ಹೊರಗಡೆಯಿಂದನೇ ಟಿಫನ್ ತಂದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ 8 ಗಂಟೆಗೇ ಅಜಯ್ ಸ್ಕೂಲಿಗೆ ಹೋಗ್ಬಿಡ್ತಾನೆ, ಅದಕ್ಕೋಸ್ಕರ ಇಲ್ಲಿ ನೋಡಿ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಹಾಲು ಕಾಯಿಸೋದಕ್ಕೆ ಇಟ್ಟು ಅಮ್ಮಂಗೆ ಹೇಳಿ ಇವಾಗ ನಾನು ಹೋಗಬೇಕು. ಅವನಿಗೆ ಹೋಗಿ ಟಿಫನ್ ತಂದು ಕೊಟ್ಬಿಟ್ರೆ ಅವ್ನು ಟಿಫನ್ ತಿಂದುಬಿಟ್ಟು ಅವನು ಕ್ಲಾಸಿಗೆ ಹೋಗ್ತಾನೆ. ಮತ್ತು ನನಗೆ ಯಾಕೋ ಇವತ್ತು ಅಡುಗೆ ಮಾಡೋಷ್ಟು ಇದು ಇಲ್ಲ, ಹಾಗಾಗಿ ಇವಾಗ ಹೋಗ್ಬಿಟ್ಟು ತೊಗೊಂಬಂದೆ. ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಫುಲ್ ಕಡಿಮೆ ಬೆಲೆಗೆ ಮೂವರು ಊಟ ಮಾಡ್ಬೋದು, ಮೂವರು ಟಿಫನ್ ಮಾಡ್ಬೋದು. ಮೂವರು ಟಿಫನ್ನು ಕೇವಲ 50 ರೂಪಾಯಿ ಮಾತ್ರ. ನಾನು ಇದಕ್ಕೆ ಖರ್ಚು ಮಾಡಿರೋದು ಬರೀ 50 ರೂಪಾಯಿ. 50 ರೂಪಾಯಿಗೆ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಮಗ ತೋರ್ಸೋಕ್ಕೂ ಮುಂಚೆನೇ ಎತ್ಕೊಂಡು ಹೊರಟೋಗ್ಬಿಟ್ಟ ನೋಡಿ. ಅವ್ನು ಫುಲ್ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾನೆ. ಅದರಲ್ಲಿ ಇಡ್ಲಿ ಅಂದರೆ ತುಂಬ ಇಷ್ಟ. 20 ರೂಪಾಯಿಗೆ 4 ಇಡ್ಲಿ, ಅಂದರೆ 10 ರೂಪಾಯಿಗೆ 2 ಇಡ್ಲಿ ಕೊಡ್ತಾರೆ ಈಗ. 10 ರೂಪಾಯಿಗೆ 2 ಇಡ್ಲಿ, ಆಮೇಲೆ 10 ರೂಪಾಯಿ ಕೇಸರಿ ಬಾತು, ಈ ಥರ ತೊಗೊಂಬಂದಿದ್ದು. 20 ರೂಪಾಯಿ ಇಡ್ಲಿ, ಅಜಯ್ಗೆ 20 ರೂಪಾಯಿ ಇಡ್ಲಿ, ಭ್ರಮರಂಗೆ 20 ರೂಪಾಯಿ ಇಡ್ಲಿ, ಮತ್ತು ಸಾಂಬಾರು, ಚಟ್ನಿ, ಹಾಗೆ ಕೇಸರಿ ಬಾತು ತೊಗೊಂಬಂದೆ. ಕೇಸರಿ ಬಾತು ಬಂದುಬಿಟ್ಟು ನನಗೆ ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಒಂದು ಹೊತ್ತಿನ ಟಿಫನ್ನು ನಮಗೆ ಮುಗ್ದೋಗುತ್ತೆ. ಮನೆ ಹತ್ರನೂ ಕೂಡ ದೋಸೆ ಎಲ್ಲ ಮಾರೋದಕ್ಕೆ ಬರ್ತಾರೆ. ದೋಸೆ ಬಂದುಬಿಟ್ಟು 5 ರೂಪಾಯಿಗೆ ಒಂದು ದೋಸೆ ಕೊಡ್ತಾರೆ, ಒಂದು ದೋಸೆ 10 ರೂಪಾಯಿಗೆ 2 ದೋಸೆ ಕೊಡ್ತಾರೆ. ಪಡ್ಡು 10 ರೂಪಾಯಿಗೆ 4 ಪಡ್ಡು ಕೊಡ್ತಾರೆ. ಸೊ ನಮಗೇನಂದರೆ 10 ರೂಪಾಯಿ, 15 ರೂಪಾಯಿ ಇಲ್ಲ 20 ರೂಪಾಯಿ ಒಳಗಡೆನೇ ನಮ್ಗೆ ಟಿಫನ್ ಅನ್ನೋದು ಮುಗ್ದೋಗುತ್ತೆ. ನಮ್ಗೆ ಅಷ್ಟೊಂದು ಟೆನ್ಷನ್ ಇಲ್ಲ. ಇವಾಗ ಹೊರಗಡೆ ನಮ್ಮ ಏರಿಯಾ ಬಿಟ್ಟು ಸ್ವಲ್ಪ ಮುಂದೆ ಹೋಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಇದಕ್ಕೂ ಜಾಸ್ತಿ ರೇಟೇ ಹೇಳ್ತಾರೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಇಲ್ಲೇ ತೊಗೋತಾ ಇರ್ತೀವಿ. ಮತ್ತು ಚೆನ್ನಾಗಿ ಕೂಡ ಮಾಡ್ತಾರೆ. ಮತ್ತು ಕ್ಲೀನಾಗಿಲ್ಲ ಅಂತಂದೇನಿಲ್ಲ, ಅವ್ರ ಮನೆ ಒಳಗಡೆನೇ ಅವ್ರ ಹೋಟೆಲ್ ಮಾಡಿರೋದು. ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಅಡುಗೆ ಎಲ್ಲ ಮಾಡ್ತಾರೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಅಲ್ಲೇ ತೊಗೊಂಬಂದು ಕೊಡ್ತೀವಿ. ಮತ್ತು ಮಂಡಕ್ಕಿ ಎಲ್ಲ ಮಾಡ್ತಾಯಿದ್ರು ಮೊದಲಿಗೆಲ್ಲ 5 ರೂಪಾಯಿಗೆ 3 ರೂಪಾಯಿಗೆ ಮಂಡಕ್ಕಿ, ಅಂದರೆ ಒಗ್ಗರಣೆ ಮಂಡಕ್ಕಿ, ನಾವು ತೊಯ್ಸಿ ಮಂಡಕ್ಕಿ ಮಾಡ್ತೀವಲ್ವ, ಆ ಥರದ್ದೆಲ್ಲ ಕೊಡೋರು. ಇವಾಗ ಪಾಪ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅದನ್ನೆಲ್ಲ ಮಾಡ್ತಾಯಿಲ್ಲ, ಅದನ್ನು ಸ್ಟಾಪ್ ಮಾಡಿದ್ದಾರೆ. ಬರೀ ಇಡ್ಲಿ ಕೇಸರಿಬಾತ್ ಅಷ್ಟೇ ಮಾಡ್ತಾರೆ. ಬೆಳಗ್ಗೆ ಎಷ್ಟೊಂದು ರಶ್ ಇರುತ್ತಂದರೆ ಇದನ್ನು ಕಾಯ್ಕೊತ ಕೂತಿರ್ತಾರೆ, ಯಾವಾಗ ಆಗುತ್ತೋ ಅಂತ ಹೇಳ್ಬಿಟ್ಟು. ಯಾಕಂದರೆ ಆಗಿ ಒಂದು ಗಂಟೆ ಅನ್ನೋಷ್ಟರಲ್ಲೇ ಈ ಕೇಸರಿಬಾತ್ ಅನ್ನೋದು ಇರೋದಿಲ್ಲ, ಒಂದು ಗಂಟೆ ಅಲ್ಲ ಅರ್ಧ ಗಂಟೆಗೆ ಖಾಲಿಯಾಗಿಬಿಡುತ್ತೆ ಕೇಸರಿಬಾತು. ಮತ್ತು ಇಡ್ಲಿ ಆಗಿರ್ಬೋದು, ಮಾಡ್ತಾ ಮಾಡ್ತಾ ಹಾಗೆ ಸುಮ್ಮನೆ ಖಾಲಿ ಆಗ್ತಾನೇ ಇರ್ತವೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೋಗಿ ತೊಗೊಂಬಂದು ಕೊಟ್ಬಿಟ್ಟೆ ನಾನು. ಆಮೇಲೆ ಇಲ್ಲಿ ಮನೆಗೆ ಬಂದು ಟೀ ಮಾಡೋದಕ್ಕಂತ ಬಂದೆ. ಅಮ್ಮ ಆಲ್ರೆಡಿ ಡಿಕಾಕ್ಷನ್ ಎಲ್ಲ ಮಾಡಿ ಇಕ್ಕಿದ್ರು, ಆದರೆ ಇನ್ನೂ ಕುದೀತಾ ಇತ್ತು. ಇನ್ನೇನು ಇವಾಗ ಹಾಲು ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಕುದಿಸ್ಕೊಂಡು ಟೀನ ಸೋಸ್ಕೊಂಡ್ಬಿಟ್ರೆ ಮುಗೀತು. ಅಮ್ಮಂಗೆ ಈ ಥರ ಡಿಕಾಕ್ಷನ್ ಮಾಡಿಕೊಂಡು ಕುಡಿಯೋದು ಅಭ್ಯಾಸ. ನನಗೆ ಈ ಥರ ಡಿಕಾಕ್ಷನ್ ಮಾಡ್ಕೊಂಡು ಕುಡಿಯೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಂದರೆ ಡೈರೆಕ್ಟ್ ಹಾಲಿಗೇ ಸ್ವಲ್ಪ ಸಕ್ಕರೆ, ಟೀ ಪೌಡರೆಲ್ಲ ಹಾಕ್ಬಿಟ್ಟು ಕುದಿಸ್ಕೊತೀನಿ. ಮತ್ತು ಸ್ವಲ್ಪ ಶುಂಠಿ ಏನಾದರೂ ಹಾಕ್ಕೊಂಡ್ರೆ ಅದ್ರ ಟೇಸ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೊತೀನಿ. ಅಮ್ಮಂಗೆ ಈ ಥರ ಮಾಡಿಕೊಂಡ್ರೆ ಅಮ್ಮಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಅಮ್ಮ ಈ ಥರ ಮಾಡಿದ್ರಲ್ಲ, ಅದಕ್ಕೋಸ್ಕರನೇ ಮತ್ತು ಹಾಲು ಹಾಕ್ಬಿಟ್ಟು ಅದನ್ನು ಕುದಿಸ್ಬಿಟ್ಟು ಇವಾಗ ಅಮ್ಮಂಗೂ ಆಮೇಲೆ ನನಗೂ ನಮ್ಮ ಮನೆಯವ್ರಿಗೂ ಒನ್ ಟೈಮ್ ಅಷ್ಟೇ. ಬೆಳಗ್ಗೆ ಇವಾಗ ತುಂಬ ಚಳಿ ಅಲ್ಲ, ಹಾಗಾಗಿ ಒನ್ ಟೈಮ್ ಅಷ್ಟೇ ನಾನು ಟೀ ಕುಡಿತೀನಿ. ಮತ್ತು 2 ಟೈಮ್ 3 ಟೈಮ್ ಕುಡಿಯೋದಕ್ಕೆ ಹೋಗಲ್ಲ. ನಮ್ಮ ಮನೇಲಿ ಆಲ್ರೆಡಿ ಬೈತಾರೆ, ನಾನು ಟೀ ಕುಡಿತಾ ಇದ್ದೀನಿ ಅಂದರೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ನೀನು ಟೀ ಕುಡಿಬೇಡ, ನೀನು ಟೀ ಕುಡಿಬೇಡ ಅಂತಂದು. ಯಾಕಂದರೆ ನಾನು ಟೀ ಕುಡಿತಾ ಇದ್ದೀನಂದರೆ ಆವಾಗ ಸ್ವಲ್ಪ ಊಟ ಎಲ್ಲ ಕಡಿಮೆ ಮಾಡ್ತಿರ್ತೇನೆ, ಟಿಫನ್ನು ಊಟ ಎಲ್ಲ ಕೂಡ ಕಡಿಮೆ ಆಗಿರುತ್ತೆ. ಹಾಗಾಗಿ ಬೈತಾರೆ, ನೀನು ಟೀ ಕುಡ್ದು ಕುಡ್ದು ಊಟನೂ ಮಾಡಲ್ಲ ಟಿಫನ್ನು ಮಾಡಲ್ಲ, ನೀನು ಕುಡಿಬೇಡ ಅಂತ ಬೈತಾರೆ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನಂಗೆ ಟೀ ಕುಡಿದ್ರೆ ತಲೆ ಸುತ್ತೋದು ಹಂಗೆಲ್ಲ ಆಗುತ್ತೆ. ಸೊ ನಿಮಗೆ ಯಾರಿಗಾದ್ರೂ ಹಂಗೆ ಆಗುತ್ತಾ? ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇದು ಬೆಳಗ್ಗೆ ನನ್ನ ಮಗಳು ನಾನೇ ದೀಪ ಹಚ್ತೀನಮ್ಮ ಅಂತ ಅಂದ್ಲು. ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ದೀಪ ಹಚ್ಕೊಟ್ಟೆ. ಅವಳು ಊದ್ಕಡ್ಡಿ ಎಲ್ಲ ತಗೊಂಡು ಹಿಂಗೆ ಬೆಳಗ್ತಾ ಇದ್ದಾಳೆ. ಸ್ವಲ್ಪ ಮಕ್ಕಳು ಕೂಡ ಕಲ್ತ್ಕೋಬೇಕಲ್ವ, ನಾವು ಇಲ್ಲದೇ ಇರೋ ಟೈಮಲ್ಲೂ ಕೂಡ ಅವರು ಇಲ್ಲ ನಾವು ಪೂಜೆ ಮಾಡ್ಬೇಕನ್ನೋದು ಅವ್ರ ಮೈಂಡಲ್ಲಿ ಬರಬೇಕು. ಇದೆಲ್ಲ ನಾವು ಚಿಕ್ಕವರಿದ್ದಾಗಲಿಂದನೇ ರೂಢಿ ಮಾಡಿದರೆ ಅವ್ರಿಗೂ ಕೂಡ ಪೂಜೆ ಮಾಡೋದ್ರ ಬಗ್ಗೆ, ಪೂಜೆ ಬಗ್ಗೆ ಪ್ರತಿಯೊಂದು ಕೂಡ ತಿಳ್ಕೊಂಡಂಗೆ ಆಗುತ್ತೆ, ಅದ್ರ ಮೇಲೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಹಾಗಾಗಿ ನಾನು ಅವಳಿಗೇ ಮಾಡೋದಕ್ಕೆ ಕೊಟ್ಟಿದ್ದೀನಿ. ಮತ್ತು ಸಂಜೆ ಟೈಮಲ್ಲಿ ಒಂದೊಂದು ಸಲ ಏನು ಮಾಡ್ತೀನಂದರೆ, ಅಜಯ್ನ ಸ್ಕೂಲಿಂದ ಕರ್ಕೊಂಬರೋಷ್ಟರಲ್ಲೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಗಿಲ ಎಲ್ಲ ಒರೆಸ್ಕೊಂಡು ಅದಾದಮೇಲೆ ಅಜಯ್ನ ಕರ್ಕೊಂಬಂದಮೇಲೆ ಅವನಿಗೆ ದೀಪ ಹಚ್ಚಪ್ಪ ನೀನು, ಊದ್ಬತ್ತಿ ಹಚ್ಬಿಟ್ಟು ನೀನು ಟ್ಯೂಷನಿಗೆ ಹೋಗು ಅಂತ ಎಲ್ಲ ಹೇಳ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಅವನು ಕೂಡ ಟ್ಯೂಷನಿಗೆ ಹೋಗ್ಬೇಕಾದ್ರೆ ಊದ್ಬತ್ತಿ ಎಲ್ಲ ಹಚ್ಬಿಟ್ಟು ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋದಿದ್ರೆ ತಿಂದುಬಿಟ್ಟು ಟ್ಯೂಷನ್ಗೆ ಹೋಗ್ತಾನೆ. ಸೊ ಇವಾಗ ಏನಂದರೆ ಸ್ವಲ್ಪ ಬಟ್ಟೆಗಳೆಲ್ಲ ಇದ್ವು, ಸ್ವಲ್ಪ ಅಲ್ಲ ತುಂಬ ಇದ್ವು ಬಟ್ಟೆಗಳು. ನಾನು ಅದಷ್ಟು ತಂದು ಹಾಕಿದ್ದೀನಿ. ಆಮೇಲೆ ನೋಡಿದರೆ ಇನ್ನೂ ಬಟ್ಟೆಗಳು ತುಂಬ ಇದ್ವು. ಎಲ್ರದ್ದು 3-3 ಜೊತೆ 4-4 ಜೊತೆ ಬಟ್ಟೆಗಳು ಬಿದ್ದಿದ್ದಾವೆ ಇವತ್ತು. ನೋಡಿದ್ರೇ ತಲೆ ಗಿಮ್ಮಂದೋಯ್ತು ನನಗೆ ಒಂದೇ ಸಲ. ನಮ್ಮ ಮನೆಯವ್ರಿಗೆ ಹತ್ರ ಫುಲ್ ಪಿಕ್ಚರ್ ಬಿಡಿಸ್ಬಿಟ್ಟೆ ನಾನು. ನನಗೆ ಗೊತ್ತಿಲ್ಲ ನೋಡಿ, ಇವಾಗ ಚಿಕ್ಕವ್ರು ಇದ್ದಾಗಲೇ ಅವ್ರು ಈ ಥರ ಮಾಡ್ತಾರೆ. ಬಟ್ಟೆನ ಒಂದು ದಿನಕ್ಕೆ 3 ಜೊತೆ 4 ಜೊತೆ ಬಿಡ್ತಾರೆ. ದೊಡ್ಡವರಾದ್ಮೇಲೆ ನನ್ನ ಕತೆ ಅಷ್ಟೇ, ನನಗೆ ಗೊತ್ತಿಲ್ಲ, ನಂಗೆ ಸಾಕಾಗ್ಬಿಟ್ಟಿದೆ ಅಂತಂದೆಲ್ಲ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವರು ನಾನು ಏನಮ್ಮ ಮಾಡಲಿ ಅಂತ ನಮ್ಮ ಮನೆಯವರು. ಮತ್ತು ಪಾಪ ಅವ್ರು ಏನು ಮಾಡ್ತಾರಲ್ವ, ಏನೇ ಇದ್ದರೂ ಕೂಡ ನಾವೇ ಮಾಡ್ಕೋಬೇಕು ಎಲ್ಲ ಕೆಲಸನ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಒಂದು ಸ್ವಲ್ಪ ಸಿಟ್ಟು ಬರುತ್ತಲ್ವ, ಮತ್ತು ಯಾರ ಮೇಲೆ ಕೂಗಾಡೋದು ಹೇಳಿ. ಮಕ್ಳ ಮೇಲೆ ಕೂಗಾಡಿದರೆ ಮಕ್ಕಳು ಸ್ವಲ್ಪ ಬೇಜಾರಾಗ್ತಾರೆ, ಅವ್ರ ಮನ್ಸಿಗೆ ನೋವಾಗುತ್ತೆ. ಅದಕ್ಕೆ ನಮ್ಮ ಮನೆಯವ್ರ ಮೇಲೆ ಕೂಗಾಡಿದರೆ ಇವಳು ಸಿಟ್ಟು ಬಂದಾಗ ಕೂಗಾಡ್ತಾಳೆ, ಆಮೇಲೆ ಸುಮ್ಮನಾಗ್ತಾಳೆ ಬಿಡು ಅಂತ ಅವರು ಕೂಡ ಅನ್ಕೋತಾರೆ. ಅವ್ರು ಕೂಗಾಡಿದಾಗ ನಾನು ಕೂಡ, ಅವರು ಕೋಪ ಬಂದಾಗ ಕೂಗಾಡ್ತಾರಲ್ಲ, ಕೂಗಾಡಲಿ ಬಿಡು ಅಂತೀನಿ, ಸುಮ್ಮನಾಗ್ತೀನಿ. ಈ ಥರ ನಾವು ಇವಾಗ ಬಟ್ಟೆ ನೆನಿಕ್ಕನ ಫಸ್ಟು ಬಟ್ಟೆ ನೆನಿಕ್ಬಿಟ್ಟು ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ನೆನಿಕ್ತಾ ಇದ್ದೀನಿ. ನಮ್ಮ ಮನೆಯವ್ರು ನೀರು ತರ್ತಾ ಇದ್ದಾರೆ, ನೀರು ಬಿಟ್ಟಿದ್ರಲ್ಲ ಹಾಗಾಗಿ ನೀರು ತರ್ತಾ ಇದ್ದಾರೆ. ಅಮ್ಮ ಇದ್ದರೆ ಅಮ್ಮ ನೀರು ತಂದು ಕೊಡ್ತಾರೆ, ಅಮ್ಮ ಇಲ್ಲ ಇವತ್ತು, ಹಾಗಾಗಿ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ಅಮ್ಮ ಇಲ್ಲದೇ ಇರೋ ಟೈಮಲ್ಲೆಲ್ಲ ನಮ್ಮ ಮನೆಯವರೇ ಹೆಲ್ಪ್ ಮಾಡೋದು, ನೀರು ತರೋದಕ್ಕೆ, ಮತ್ತು ಮಕ್ಕಳನ್ನ ಸ್ವಲ್ಪ ನೋಡ್ಕೊಳೋದಕ್ಕೆ, ಮತ್ತು ಭ್ರಮರನ ಸ್ನಾನ ಮಾಡಿಸಿ ರೆಡಿ ಮಾಡಿ ಟಿಫನ್ ಮಾಡಿಸೋದಕ್ಕೆಲ್ಲ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಮಾಡಲ್ಲ ಅಂತಂದೇನಿಲ್ಲ, ಪಾಪ ತುಂಬಾ ಹೆಲ್ಪ್ ಮಾಡ್ತಾರೆ. ಒಂದೊಂದು ಸಲ ನನಗೆ ಹುಷಾರಿಲ್ಲ ಅಂದರೆ ನೀನೇನು ಮಾಡ್ಕೋಬೇಡ, ಅಂದರೆ ಏನು ಮಾಡಬೇಡ ನಿನ್ನ ಕೆಲಸನ, ಸುಮ್ಮನೆ ಇರು, ನಾನು ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ಕೆಲಸನೂ ಮಾಡ್ತಾರೆ. ಬಟ್ ಎಲ್ಲದನ್ನು ಅವ್ರ ಮೇಲೆ ಡಿಪೆಂಡ್ ಮಾಡೋದಕ್ಕಾಗಲ್ಲಲ್ಲ. ಅವರು ಪಾಪ ಅವರು ಇವಾಗ ಕೆಲ್ಸಕ್ಕೆಲ್ಲ ಹೋಗ್ತಾರೆ, ಅಲ್ಲೂ ಕೂಡ ಕೆಲಸ ಮಾಡ್ತಿರ್ತಾರೆ. ನಾವೆಲ್ಲ ಕೆಲಸನೂ ಇಲ್ಲೇ ಮಾಡಿಸ್ಬಿಟ್ಟು ಅಲ್ಲೂ ಕಳಿಸಿ ಅಲ್ಲೂ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಫ್ರೀ ಅನ್ನೋದು ಸಿಗಲ್ಲ. ಹಾಗಾಗಿ ನಾವು ಮನೇಲಿ ಇರ್ತೀವಲ್ವ, ಸ್ವಲ್ಪ ಸುಧಾರಿಸ್ಕೊಂಡು ಮಾಡ್ಕೋಬೋದು ಬಿಡ್ರಿ, ನಾನು ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಮಾಡ್ಕೋತಿರ್ತೀನಿ. ಆದರೂ ಕೂಡ ಬೈತಿರ್ತಾರೆ, ಹುಷಾರಿಲ್ದಿರೋ ಟೈಮಲ್ಲಿ ನೀನು ಜಾಸ್ತಿ ಕೆಲಸ ಮಾಡೋದಕ್ಕೆ ಹೋಗ್ಬೇಡಮ್ಮ ಅಂತ ಹೇಳಿ ಬೈತಾರೆ. ಬಟ್ ಹಾಗೆ ಅಂತೂ ಇರೋದಕ್ಕಾಗಲ್ಲ. ಬಟ್ಟೆಗಳು ಜಾಸ್ತಿ ಇದಾವಂದರೆ ನಾನು ಅವತ್ತಿನ ಬಟ್ಟೆ ಅವತ್ತೇ ಒಗೆದ್ಬಿಡ್ತೀನಿ. 2 ದಿನ 3 ದಿನಗಟ್ಟಲೆ ನಾನು ಕೂಡಿಕ್ಕಲ್ಲ. ಇವತ್ತೆಲ್ಲ ಸ್ನಾನ ಮಾಡಿ ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ದಾರೆ ಅಂದರೆ ಇವತ್ತೇ ಬಟ್ಟೆ ಎಲ್ಲ ವಾಶ್ ಮಾಡಿಬಿಡ್ತೀನಿ ನಾನು. ನೆಕ್ಸ್ಟ್ ಡೇವರೆಗೂ ಇಟ್ಕೊಳಲ್ಲ. ಅಕಸ್ಮಾತ್ ಇವತ್ತು ಮಕ್ಕಳು ಸ್ಕೂಲಿಂದ ಅಥವಾ ಟ್ಯೂಷನಿಂದ ಹೋಗಿ ಬಂದು ಡ್ರೆಸ್ನ ಹಾಗೆ ಬಿಟ್ಟಿದ್ರು ಅಂದರೆ ಅದನ್ನು ಹಾಗೆ ಇಟ್ಬಿಟ್ಟು ನೆಕ್ಸ್ಟ್ ಡೇ ಅದನ್ನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಈ ಥರ. ಇಲ್ಲಾಂದರೆ ಸಂಜೆಗೇ ಒಗ್ದಾಕ್ಬಿಡ್ತೀನಿ. ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಕೂಡ ನನಗೆ ಹಾಗೆ ರೂಢಿ ಆಗಿಬಿಟ್ಟಿದೆ. ಅಮ್ಮ ಕೂಡ ಹಾಗೆ ಮಾಡ್ತಾರಾ, ನನಗೂ ಹಾಗೆ ರೂಢಿ ಆಗಿಬಿಟ್ಟಿದೆ. ಅಮ್ಮ ಏನಂದರೆ ಒಂದು ಬಟ್ಟೆ ಏನಾದ್ರು ಬಿದ್ರೂ ಅವಾಗಿಂದ ಅವಾಗಲೇ ವಾಶ್ ಮಾಡಬೇಕು. ಒಂದು ಪ್ಲೇಟು ಊಟ ಮಾಡಿರೋದಿದ್ರೂ ಅವಾಗಿಂದ ಅವಾಗಲೇ ವಾಶ್ ಮಾಡಬೇಕು. ಈ ಥರ ಅಮ್ಮಂದು ನನಗೂ ಸೇಮ್ ಹಾಗೆ ಆಗಿಬಿಟ್ಟಿದೆ. ನಮ್ಮ ಮನೆಯವ್ರು ಬೈತಾರೆ, ಎಷ್ಟು ಸಲ ತೊಳಿತೀರಾ, ಎಷ್ಟು ಸಲ ಬಟ್ಟೆ ಒಗಿತೀರಾ, ಎಷ್ಟು ಸಲ ನೆಲ ಒರೆಸ್ತೀರಾ ಅಂತ ಬೈತಾನೆ ಇರ್ತಾರೆ. ಬಟ್ ಆದ್ರೂ ಹಂಗೆ ಮಾಡ್ತಾನೆ ಇರ್ತೀನಿ ನಾನು. ಇಲ್ಲಿ ನನ್ನ ಮಗಳು ನೋಡಿ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾಳೆ, ಅದಕ್ಕೆ ಅವಳೊಬ್ಬಳೇ ಕೂತ್ಕೊಂಡು ಇಡ್ಲಿ ಹಾಕ್ಕೊಂಡು ತಿಂತಾ ಕೂತಿದ್ದಾಳೆ ಒಂದು ಚಿಕ್ಕ ಪ್ಲೇಟಲ್ಲಿ ಇಟ್ಕೊಂಡು. ನಾನು ಹೊರಗಡೆ ಕೆಲಸ ಮಾಡ್ತಾಯಿದ್ನಲ್ಲ, ಕರಿಯೋದು ಬೇಡ ಅಮ್ಮ ಕೆಲಸ ಮಾಡ್ತಿದ್ದಾರೆ ಅಂದ್ಬಿಟ್ಟು ಅವಳು ಎಲ್ಲ ಅಂದರೆ ತೊಗೊಂಬಂದು ಇಟ್ಕೊಂಡು ತಿಂತಾ ಇದ್ದಾಳೆ. ಮತ್ತು ಇಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಏನಂದರೆ ಹೋಟೆಲಿನ ಫುಡ್ಡು ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಎಷ್ಟೊತ್ತಿದ್ರೂ ಮನೆ ಫುಡ್ ಇಷ್ಟ ಅವ್ರಿಗೆ, ಮನೆಯಲ್ಲಿ ಊಟ ಮಾಡೋದೇ ಅವ್ರಿಗಿಷ್ಟ. ನಾವು ಹೋಟೆಲಿಂದ ನೀವು ಒಂದು ಏನಾದ್ರು ತಂದ್ಕೊಂಡು ತಿಂದ್ಬಿಡ್ರಿ ಇವತ್ತು ಒಂದು ದಿವಸ ಅಂದರೂ, ಇಲ್ಲ ನೀನು ಮಾಡಿಕೊಡ್ತೀಯ ಇಲ್ಲ ಬೇಕಾದ್ರೆ ಹಾಗೇ ಹೋಗ್ತೀನಿ ಅಂತ ಹೇಳ್ತಾರೆ. ಮತ್ತು ಒಂದೊಂದು ಸಲ ತುಂಬ ಹುಷಾರಿಲ್ಲ ಅಂದರೆ ಮಾತ್ರ ಹೊರಗಡೆ ತಿಂತಾರೆ. ಇಲ್ಲ ನನಗೆ ಆಗಲ್ಲ ಇವತ್ತೊಂದು ದಿವಸ ಅಂತಂದರೆ ಈ ಥರ ಸೋಂಬೇರಿತನದಲ್ಲಿ ಹೇಳಿದರೆ ಇಲ್ಲ ನಂಗೆ ಮಾಡಿಕೊಡು ಅಂತ ಆ ಥರ ಹೇಳ್ತಾರೆ. ಆ ಥರ ಅವರು ಹುಷಾರಿಲ್ಲ ಅಂದರೆ ಪಾಪ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಹೋಗ್ತಾರೆ. ಇವಾಗ ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ನಮ್ಮ ಮನೆಯವರು ಮತ್ತು ಭ್ರಮರ, ಅಜಯ್ ನನಗೆ ಮೂವರೆಗೂ ಟಿಫನ್ನು. ಇವಾಗ ಅಂದರೆ ಮಧ್ಯಾಹ್ನ ನಮ್ಮ ಮನೆಯವ್ರು ಬರ್ತಾ ರೇಷನ್ ತೊಗೊಂಬಂದರು. ತುಂಬ ದಿನ ಆಗೋಗಿತ್ತು ರೇಷನ್ ತಂದಿರಲಿಲ್ಲ. ಎಲ್ಲ ಇಲ್ಲೇ ನಮ್ಮ ಮನೆ ಹತ್ರನೇ ಮತ್ತು ಅಕ್ಕಪಕ್ಕ ಅಂಗಡಿಗಳು ಇರ್ತಾವಲ್ಲ, ಅಲ್ಲೇ ಹೋಗ್ಬಿಟ್ಟು ನನಗೆ ಏನೇನು ಬೇಕು ಅವಾಗಿಂದ ಅವಾಗೇ ಏನು ಬೇಕೋ ಅದನ್ನಷ್ಟೇ ತೊಗೊಂಬಂದು ಇಟ್ಕೊಂಡು ನಾನು ಮಾಡ್ಕೋತಿದ್ದೆ. ಬಟ್ ಇವತ್ತು ಇಲ್ಲ, ರೇಷನ್ ತೊಗೊಂಬರ್ರಿ ಸ್ವಲ್ಪ ಅಂತ ಹೇಳಿದೆ. ಅದಕ್ಕೆ ಪಾಪ ಅವ್ರು ರೇಷನ್ ತೊಗೊಂಬಂದರು. ಏನೇನು ತಂದಿದ್ದಾರೆ ಅಂತ ನೋಡೋಣ, ಯಾಕಂದ್ರೆ ನನಗೂ ಗೊತ್ತಿಲ್ಲ ಅವ್ರು ಏನೇನು ತಂದಿದ್ದಾರೆ ಅಂತ ಹೇಳಿ. ಅವರೇ ಇವಾಗ ಸ್ವಲ್ಪ ನಾನು ಐಟಮ್ಸ್ ಹೇಳಿದೆ, ಅದಾದಮೇಲೆ ಅವರೇ ನೋಡಿಕೊಂಡು ಎಲ್ಲ ತಂದಿದ್ದಾರೆ. ನೋಡೋಣ ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ. ಭ್ರಮರ ಅಜಯ್ ಇಬ್ಬರು ಕೂಡ ವೇಟ್ ಮಾಡ್ತಾಯಿದ್ದಾರೆ, ಏನು ತಂದಿದ್ದಾರೆ ಅದರಲ್ಲಿ ಏನಾದ್ರು ತಿನ್ನೋದಕ್ಕೆ ಏನಾದ್ರು ತಂದಿದ್ದಾರಾ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ರು. ಬಟ್ ತಿನ್ನೋದಕ್ಕೆ ಏನೂ ತಂದಿಲ್ಲ, ಆದರೆ ಫ್ರೂಟ್ಸ್ನ ತೊಗೊಂಬಂದಿದ್ರು. ಫ್ರೂಟ್ಸ್ನ ಒಂದು ಬಟ್ಲದಲ್ಲಿ ಇರುತ್ತಲ್ಲ ದೊಡ್ಡ ಬಟ್ಲ, ಅದರೊಳಗಡೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಮತ್ತೆ ಏನಾದರೂ ಎಕ್ಸ್ಟ್ರಾ ತಂದಿದ್ದಾರಾ ಪಪ್ಪ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ರು. ನಾನು ಅದನ್ನೇ ಇನ್ನೂ ಏನು ತಂದಿಲ್ಲ ಬಿಡಮ್ಮ, ಇಷ್ಟೇ ತಂದಿರೋದು ಅಂತ ಹೇಳಿ ಸುಮ್ಮನಾದೆ. ಅದಾದಮೇಲೆ ಇವಾಗ ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಗೋಲ್ಡ್ ವಿನ್ನರ್ ಆಯಿಲ್ ತಂದಿದ್ದಾರೆ 1 ಲೀಟರು. ಆಮೇಲೆ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಬರ್ರಿ, ಜಾಸ್ತಿ ತೊಗೊಂಬರ್ಬೇಡ್ರಿ ಅಂತಂದರೆ, ಯಾಕಂದರೆ ಒಂದೇ ಸಲ ಇರೋ ಅಮೌಂಟನ್ನೆಲ್ಲ ನಾವು ಖಾಲಿ ಮಾಡಿಬಿಟ್ರೆ, ಇವಾಗ ರೇಷನಿಗೆ ಅಂತಲೇ ಖಾಲಿ ಮಾಡಿದ್ರೆ ಏನಾದರೂ ಎಮರ್ಜೆನ್ಸಿ ಬಂತು ಅಂದರೆ ನಮ್ಗೆ ಏನು ಮಾಡೋಣ ಅಲ್ವಾ? ಹಾಗಾಗಿ ಅಮೌಂಟ್ ಎಷ್ಟಿದೆಯೋ ಅದು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಬಂದು ಇನ್ನು ಉಳ್ಕಿರೋ ಅಮೌಂಟನ್ನು ಎತ್ತಿಟ್ಕೊಂಡ್ರೆ ನಮ್ಗೆ ಎಮರ್ಜೆನ್ಸಿ, ಇವಾಗ ಮಕ್ಕಳು ಕೂಡ ಮನೇಲಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾವೆ ಇಬ್ಬರು ಅಲ್ವಾ, ಅವ್ರೇನು ತುಂಬ ದೊಡ್ಡೋರಲ್ಲ. ಏನಾದರೂ ಎಮರ್ಜೆನ್ಸಿ ಬಂತಪ್ಪ, ಏನೋ ಹುಷಾರು ತಪ್ಪಿದ್ವಿ, ಇಲ್ಲ ನಾವೇ ಹುಷಾರು ತಪ್ಪಿದ್ವಿ, ಅವಾಗ ಒಂದು ಸ್ವಲ್ಪನಾದರೂ ಅಮೌಂಟ್ ಬೇಕಲ್ವಾ ಹಾಸ್ಪಿಟಲ್ಗಾಗಲಿ ಅಥವಾ ಏನಾದರೂ ಎಮರ್ಜೆನ್ಸಿಗಂತ ಬೇಕೇ ಬೇಕಲ್ಲ. ಹಾಗಾಗಿ ಪೂರ್ತಿ ಅಮೌಂಟನ್ನ ಖರ್ಚು ಮಾಡಲ್ಲ ನಾವು, ಎಷ್ಟು ಬೇಕು ಅಷ್ಟನ್ನೇ ಮಾತ್ರ ಖರ್ಚು ಮಾಡಿಕೊಂಡು ಒಂದು ಸ್ವಲ್ಪ ಅಮೌಂಟ್ ಆಗಲಿ ಮನೇಲಿ ಎತ್ತಿಟ್ಟಿರ್ತೀವಿ. ಇಲ್ಲಾಂದರೆ ಯಾರನ್ನು ಕೇಳೋಣಲ್ವ, ಅದಕ್ಕೋಸ್ಕರ ಆ ಥರ ಮಾಡ್ತೀನಿ. ಮತ್ತು ನೋಡಿಕೊಂಡು ರೇಷನ್ನು ಏನಿದೆ ಏನಿಲ್ಲ ಅಂತ ನೋಡಿಕೊಂಡು ಅದನ್ನು ಉಪಯೋಗಿಸ್ಕೋತೀನಿ. ಅಕಸ್ಮಾತ್ ಇವು ತಂದಿರೋ ರೇಷನ್ ಏನಾದರೂ ಇತ್ತು ಅಂದರೆ ಇದನ್ನು ಇವಾಗ ತಂದಿರೋದನ್ನ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಕ್ಬಿಡ್ತೀನಿ. ಮತ್ತು ಖಾಲಿ ಆದಮೇಲೆ ಮತ್ತೆ ತೊಗೊಂಡು ಉಪಯೋಗಿಸ್ಕೋತೀನಿ. ಶಾಂಪೂ, ಸೋಪು, ಆಮೇಲೆ ಬೇಳೆ, ಆಮೇಲೆ ಏನು ಕಡ್ಲೆ, ಶೇಂಗಾ, ಕಡಲೆಕಾಳು, ರವೆ ಮತ್ತು ಇಡ್ಲಿ ರವೆ ಎಲ್ಲ ತೊಗೊಂಬಂದಿದ್ರು. ಮತ್ತು ಸೋಪಿನ ಪುಡಿ ಎಲ್ಲ ತೊಗೊಂಬಂದಿದ್ರು. ಒಂದೊಂದಕ್ಕೆ ಏನು ತರೋದು ಅಂತ ಹೇಳಿ ಭ್ರಮರ ತುಂಬ ಅಂದರೆ ತುಂಬ ಕಾಡಿಸ್ತಾ ಇದ್ದಾಳೆ ನನಗೆ. ಬೆಳಗ್ಗೆಯಿಂದನೂ ಕೂಡ ಫುಲ್ಲು ನಾನು ಯಾಕೋ ಗೊತ್ತಿಲ್ಲ ಕೋಪದಲ್ಲೇ ಇದ್ದೀನಿ. ನಾನು ಹೇಳ್ತಾನೆ ಇದ್ದೀನಿ, ಸುಮ್ಮನಿರಮ್ಮ ವೀಡಿಯೋ ಮಾಡ್ಬೇಕಾದ್ರೆ ಹಂಗೆ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಅವ್ಳು ಕೇಳ್ತಾನೆ ಇರಲಿಲ್ಲ. ಸ್ವಲ್ಪ ಕೋಪ ಬಂದುಬಿಟ್ಟಿತ್ತು. ಆಮೇಲೆ ನೋಡಿ ಸೋಪ್ ಎಷ್ಟೊಂದು ತಂದುಬಿಟ್ಟಿದ್ದಾರೆ, ಒಂದು ಡಜನ್ ಸೋಪ್ ತಂದುಬಿಟ್ಟಿದ್ದಾರೆ. ಪದೇ ಪದೇ ಅಂಗಡಿಗೆ ಹೋಗಬೇಡ, ತಂದೀನಿ ಇದನ್ನ ತೆಗ್ದಿಟ್ಕೊ ಅಂತಂದರು. ಒಂದು ಡಜನ್ ಸೋಪ್ ತಂದಿದ್ದಾರೆ. ಒಂದೇ ಸಲ ಹಿಂಗೆ ತಂದು ಇಟ್ಕೊಂಡ್ಬಿಟ್ರೆ ನಮಗೆ ಜಾಸ್ತಿ ಖರ್ಚಂತ ಅನಿಸಲ್ಲ. ನೋಡಿ ಇವತ್ತು ರೇಷನ್ ಏನೇನು ತಂದಿದ್ದಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಇಷ್ಟು ರೇಷನ್ ತಂದ್ಕೊಂಡಿದ್ದೀವಿ. ಮತ್ತೇನಾದರೂ ಬೇಕಂದರೆ ಮತ್ತೆ ತಂದ್ಕೋತೀವಿ. ಅಂದರೆ ಇಲ್ಲೇ ಪಕ್ಕದಲ್ಲಿ ಅಂಗಡಿಗಳು ಇರುತ್ತಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೊಂಬಂದ್ಬಿಟ್ಟು ಮಾಡ್ಕೋತೀನಿ. ಒಂದೇ ಸಲ ಇರೋ ಅಮೌಂಟೆಲ್ಲ ರೇಷನ್ಗೆ ಹಾಕ್ಬಿಟ್ರೆ ಮುಗೀತು ಕತೆ ನಮ್ಮದು. ಅದಕ್ಕೋಸ್ಕರ ಸ್ವಲ್ಪ ಅಷ್ಟೇ ತಂದ್ಕೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ತೆಗೆದು ಜೋಡಿಸ್ಬೇಕು. ಜೋಡಿಸಿ ಆಮೇಲೆ ಮನೇಲಿ ಏನಾದ್ರು ಒಂದು ಸ್ವಲ್ಪ ಸ್ನ್ಯಾಕ್ಸು ಮಕ್ಕಳಿಗೋಸ್ಕರ, ಇವತ್ತು ಶನಿವಾರ ಅಲ್ಲ, ಹಾಗಾಗಿ ಮಂಡಕ್ಕಿ ಅದನ್ನ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸಂಜೆ. ಯಾಕಂದರೆ ಭಾಳ ದಿನ ಆಗೋಯ್ತು ಮಂಡಕ್ಕಿ ಏನೂ ಮಾಡಿಲ್ಲ ಮನೇಲಿ, ಅದಕ್ಕೋಸ್ಕರ ಮಂಡಕ್ಕಿ ಏನಾದ್ರು ಮಾಡಿಕೊಡ್ಬೇಕು. ಮತ್ತು ಸೋಪ್ ನೋಡಿ, ಇದು ಸಂತೂರ್ ವೈಟ್ ಬರುತ್ತಲ್ಲ ಅದು, ಆಮೇಲೆ ವೀಲ್ ಸೋಪಿನ ಪುಡಿ, ಮೀರಾ ಶಾಂಪು. ಯಾವ ಶಾಂಪು ಯೂಸ್ ಮಾಡ್ತೀರಂತ ಕೇಳ್ತಾ ಇದ್ರಲ್ಲ, ಮೀರಾ ಶಾಂಪು ಅದನ್ನೊಂದು ಶೀಟ್ ತರಿಸ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಇಬ್ಬರು ಕೂಡ ಒಂದೊಂದು ಐಸ್ ಕ್ರೀಮ್ ತಂದ್ಕೊಂಡ್ರು. ತಂದ್ಕೊಂಡು ಇಬ್ಬರು ಶೇರ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಅವ್ರ ಪಪ್ಪ ಬಂದ ತಕ್ಷಣ, ಪಪ್ಪ ನನಗೆ ಏನಾದ್ರು ಕೊಡಿಸು ಕೊಡಿಸು ಅಂತಂದು. ಆಮೇಲೆ ಸರಿ ಆಯಿತು ಏನಾದ್ರು ತಂದ್ಕೋ ಅಂತ ಹೇಳ್ಬಿಟ್ಟು ಅಮೌಂಟ್ ಕೊಟ್ಟಿದ್ದರು. ಇಬ್ಬರು ಒಂದೊಂದು ಚೌಕೋಬಾರ ಐಸ್ ಕ್ರೀಮ್ ತಂದ್ಕೊಂಡಿದ್ದಾರೆ. ಮತ್ತು ರೇಷನ್ ಎಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿಕೊಂಡು. ಬೇಳೆ, ಶೇಂಗಾ, ಆಮೇಲೆ ಇದು ಏನಂತಾರೆ ಮಡಕೆ ಕಾಳು, ಅವನ್ನೆಲ್ಲ ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ರೇಷನನ್ನು ನಾವು ಕರೆಕ್ಟಾಗಿ ಬಳಸ್ಕೊಂಡ್ರೆ 1.5-2 ತಿಂಗಳು ನಾವು ಬಳಸ್ಕೋಬೋದು. ಸುಮ್ಮನೆ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ನಾವು ಒಂದು 15 ದಿವ್ಸಕ್ಕೆ ಖಾಲಿ ಮಾಡ್ಬೋದು. ಎಲ್ಲ ಬಳಸೋದು, ನೋಡೋದು, ಎಲ್ಲ ಇದು ಮಾಡೋದು ನಮ್ಮ ಕೈಯಲ್ಲಿರುತ್ತೆ, ಹೆಣ್ಮಕ್ಳ ಕೈಯಲ್ಲಿ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಬಳಸ್ಕೊಂಡ್ರೆ ಆಯಿತು. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.